ಇವಾಗ ಒಂದ್ ಮಾತಿದೆ, ಅಲ್ಲಿಗೆ ಹೋದ್ರೆ ಪುಣ್ಯ ಬರುತ್ತೆ, ನಾವ್ ಮಾಡಿರೋ ಕರ್ಮಗಳೆಲ್ಲ
ಅದು ಅವ್ರವ್ರು ಇದ್ರ ಮೇಲೆ, ಅವ್ರವ್ರ ಧರ್ಮದ ಮೇಲೆ ಬರ್ತದೆ ಪುಣ್ಯ ಬರ್ತದೆ. ಅಲ್ಲಿ ಹೋದ್ರೆ ಪುಣ್ಯ ಬರ್ತದೆ ಇಲ್ಲ. ನಾವ್ ಮಾಡೋ ಹುಟ್ಟಿರೋದ್ರಲ್ಲಿ, ನಾವ್ ಮಾಡೋ ಕೆಲಸದಲ್ಲಿ ಪುಣ್ಯ ಬರ್ಬೇಕು. ಇಲ್ಲಿ ಕರ್ಮ ಮಾಡ್ಬಿಟ್ಟು ಅಲ್ಲಿ ಹೋದ್ರೆ ಪುಣ್ಯ ಬರಲ್ಲ. ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರೆ ಆರಾಮಾಗಿರ್ತದೆ.
ಎಷ್ಟ್ ಮಿಸ್ ಮಾಡ್ಕೊಂಡ್ರಿ? ಟಿವಿಲೆಲ್ಲ ನೋಡಿದಾಗ ಎಷ್ಟ್ ಖುಷಿ ಆಯ್ತು?
ಟಿವಿಲಿ ನೋಡ್ತಾ ಖುಷಿ ಆಗ್ತದೆ, ಜನಗಳು ಹೋಗಿ ಖುಷಿ ಆಗ್ತಾ ಇದೆ. ಆದ್ರೆ ಪುಣ್ಯ ಬರೋದು ಗ್ಯಾರಂಟಿ ಇಲ್ಲ. ನಾವ್ ಮಾಡೋ ಕೆಲಸದಲ್ಲಿ ಇರೋದು ಪುಣ್ಯ ಬರೋದು. ಅಲ್ಲೋಗಿ ಮುನುಗ್ಬಿಟ್ರೆ ಪುಣ್ಯ ಬರಲ್ಲ. ಮಳೆ ಬರೋದು ದೇವ್ರಿಗೆಲ್ಲ ಎಲ್ಲಾರ್ಗು ಒಂದೇ ನೀರ್ದಾನೆ. ನೀರಲ್ಲಿ ಯಾವ ಜೀವನ ಇಲ್ಲ. ಅದ್ರಲ್ಲಿ ಪುಣ್ಯ ಎಲ್ಲಿ ಬರ್ತದೆ? ಪುಣ್ಯ ಬರೋದು ಅದೇ.
ಮಿಸ್ ಮಾಡ್ಕೊಂಡ್ವಿ, ಬಟ್ ಅಷ್ಟೊಂದು ರಶ್ ನೋಡಿ ಹೋಗೋದೇನ್ ಇದು ಬೇಡ ಅನ್ನಿಸ್ತು.
ಓಕೆ, ಒಂದ್ ಮಾತಿದೆ, ಅಲ್ಲಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ ತಕ್ಷಣ ನಾವ್ ಮಾಡಿರೋ ಕರ್ಮಗಳೆಲ್ಲ ಕಳೆಯುತ್ತೆ.
ಅದೆಲ್ಲ ಸುಳ್ಳು ಮೇಡಮ್, ನಂಬಲ್ಲ. ಮಾಡೋದೆಲ್ಲ ಮಾಡ್ಬಿಟ್ಟು ಅಲ್ಲೋಗಿ ಸ್ನಾನ ಮಾಡಿದ ಕ್ಷಣಕ್ಕೆ ಎಲ್ಲ ಹೋಗ್ಬಿಡತ್ತಾ?
ಓಕೆ, ನೀವು ಅದನ್ನ ನಂಬ್ತೀರಾ, ಪುಣ್ಯ ಬರುತ್ತೆ ಹೋಗಿ ಸ್ನಾನ ಮಾಡಿದ್ರೆ?
ಅಂದ್ರೆ ಅದೊಂದು ಬಿಲೀಫ್ ಅಷ್ಟೇ ನಮ್ಗೆ. ಬಿಲೀಫ್ ಇದ್ದಾಗ ಅದು ನಾವು ಆಗತ್ತೆ ಅಂತ ಒಂದು ಇದು ಇರುತ್ತೆ ಅಷ್ಟೇ.
ಟಿವಿಲೆಲ್ಲ ಎಷ್ಟ್ ಖುಷಿ ಅನಿಸ್ತದೆ?
ರಿಯಲ್ ಆಗಿ ಹೋಗ್ ಬಂದಿದೀವಿ.
ಎಷ್ಟ್ ಖುಷಿ ಅನಿಸ್ತಾ?
ತುಂಬಾ ಖುಷಿ ಅನ್ಸ್ತೈತೆ.
ಹೆಂಗ್ ಮೇಂಟೆನೆನ್ಸ್ ಮಾಡಿದ್ರು?
ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಅಷ್ಟು ಲಕ್ಷಾಂತರ ಜನನ, ಕೋಟ್ಯಾಂತರ ಜನನ ಮೇಂಟೈನ್ ಮಾಡೋದು ಈಸಿ ಅಲ್ಲ. ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ತಕ್ಕಂತೆ ಅವ್ರು ಮಾಡಿದ್ದಾರೆ.
ಪಬ್ಲಿಸಿಟಿ ಮಾಡ್ತಾರಲ್ಲ, ಅದೆಲ್ಲ ತಪ್ಪು. ಅಲ್ಲೇ ತುಂಬಾ ಕ್ಲೀನ್ನೆಸ್ ಇದೆ,
ರಿಯಾಲಿಟಿ ಚೆನ್ನಾಗೇ ಇದೆ ಅಲ್ಲೆಲ್ಲ.
ಕ್ರೌಡ್ ಇದ್ರು
ಕಾಲ್ ತುಳಿತ ಎಲ್ಲ ಆಯ್ತು.
ಆ ತರ ಎಲ್ಲ ಏನಿಲ್ಲ. ಕ್ರೌಡ್ ಇರೋ ಕಡೆ ಆಗಿರ್ಬೋದು. ತುಂಬಾ ಗೇಟ್ಸ್ ಗಳಿದೆ ಅಲ್ಲಿ. ಎಲ್ಲಿ ಜನ ಕ್ರೌಡ್ ಇದಾರೋ ಅಲ್ಲಿ ಆಗಿರ್ಬೋದು ಮೋಸ್ಟ್ಲಿ. ನಾವು ಹೋದಾಗ ಏನಿರ್ಲಿಲ್ಲ.
ಏನು ಪ್ರಾಬ್ಲಮ್?
ಏನಿಲ್ಲ, ಆರಾಮಾಗಿ ಹೋಗಿ ಆರಾಮ.
ನಾವು ಹೋಗಿರೋದು.
ಅಲ್ಲಿ ಎಲ್ಲಿ ಪ್ರಯಾಗ್ರಾಜ್ ಅಲ್ಲ, ಹೋಗಿಲ್ಲ.
ಟಿವಿಲೆಲ್ಲ ನೋಡಿದ್ರ?
ನೋಡಿದ್ದೀನಿ.
ಎಷ್ಟ್ ಖುಷಿ ಅನಿಸ್ತಾ ವೈಭೋಗ ಎಲ್ಲ ನೋಡಿದಾಗ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾ.
ಮೇಡಮ್, ಒಂದ್ ನಂಬಿಕೆ ಇದೆ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ. ಎಷ್ಟು ನಿಜ? ನಿಜವಾಗ್ಲೂ ಪುಣ್ಯ ಬರುತ್ತಾ ಅಲ್ಲಿ ಹೋಗಿ?
ಅಲ್ಲ, ಅದು ಪುರಾತನ ಕಾಲದಿಂದ ಹೇಳ್ಕೊಂಡ್ ಬಂದಿದಾರಲ್ವಾ, ಆದ್ರೆ ನಾವು ಈ ಜನರೇಷನ್ ನಂಬ್ಕೊಳ್ತೀವಿ. ಇದೇ ಅನ್ಸುತ್ತೆ, ಒಳ್ಳೇದಿದೆ.
ಮಹಾಕುಂಭಮೇಳ ನೋಡಿದ್ರ ಟಿವಿಲಿ ಅಥವಾ ಹೋಗ್ಬೇಕಿತ್ತು ಅಂತ ಅನ್ನಿಸ್ತಾ?
ನೋಡಿದೀನಿ. ಹೌದು, ಬಟ್ ಕಂಫರ್ಟ್ ಇಲ್ಲಲ್ಲ ಹೋಗಕ್ಕೆ, ಟೈಮ್ ಇರಲ್ಲ. ಅಷ್ಟು ದೂರ ಹೋಗಕ್ಕೆ ಟೈಮ್ ಇರಲ್ಲ.
ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನೋದೊಂದು ನಂಬಿಕೆ ಇದೆ. ನೀವ್ ಅದನ್ನ ಎಷ್ಟು ಬಿಲೀವ್ ಮಾಡ್ತೀರಾ?
Definitely up to 50%.
Triveni ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತಾರೆ.
ಇಲ್ಲ ಮೇಡಮ್, ಇದು ಆಗಿನ ಪುರಾತನ ಕಾಲದಿಂದ ಬಂದಿದ್ದೀರ ಮೇಡಮ್, ನಂಬಲೇಬೇಕಾದ ಒಂದು ಅನಿವಾರ್ಯ ಇದೆ, ನಂಬಬೇಕು. ಯಾಕಂದ್ರೆ ದೇವ್ರ ಭಕ್ತಿ ಇರೋ 100% ನಂಬೇ ನಂಬ್ತಾರೆ. ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಅವರ ವೈಯಕ್ತಿಕ ಮೇಡಮ್ ಅದರಲ್ಲಿ. ಸೊ ಅಲ್ವಾ, ಒಬ್ಬೊಬ್ಬರು ಒಂದೊಂಥರ ವೈಯಕ್ತಿಕ ಇರ್ತಾರೆ, ಅದನ್ನ ನಾವೇನು ಹೇಳಕ್ಕಾಗಲ್ಲ. ಅವರ ನಂಬಿಕೆ ಅವರವರ ಇದ್ರ ಮೇಲೆ ನಡೀತದೆ ಮೇಡಮ್.
ಎಷ್ಟು ಖುಷಿ ಆಯ್ತು ನೋಡಿದಾಗ?
ನೋಡಿದಾಗ ಖುಷಿ ಆಗುತ್ತೆ, ಹೋಗ್ಬೇಕು ಅನ್ನಿಸ್ತೆ, ದೂರ ಆಗುತ್ತಲ್ಲ ಅದಕ್ಕೆ.
ಓಕೆ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತಾರೆ. ನೀವ್ ಅದನ್ನ ಎಷ್ಟು ನಂಬ್ತೀರಾ? ನಿಜವಾಗ್ಲೂ ಪುಣ್ಯ ಬರುತ್ತಾ?
ಪುಣ್ಯ ಬರತ್ತೆ ಅಂದ್ರೆ ಮೊದ್ಲಿನ ಕಾಲದಿಂದ ಮಾಡ್ತಾ ಇದ್ದಾರಲ್ಲ ದೇವ್ರದ್ದು,
ಹೋಗ್ಬೇಕು ನೋಡ್ಬೇಕು ಅಂತ ಅನ್ಸಿಲ್ವಾ?
ನಾವು ಹೋಗ್ಬಿಟ್ಟು ಬಂದೆ. ಓ,
ಇವಾಗ ನಡೀತಾರೆ. ಎಷ್ಟ್ ಚೆನ್ನಾಗಿತ್ತು ಅಲ್ಲೆಲ್ಲ?
ತುಂಬಾ ಚೆನ್ನಾಗಿತ್ತು.
ಫೆಸಿಲಿಟಿ ಎಲ್ಲ ಹೆಂಗ್ ಮೇಂಟೈನ್ ಮಾಡಿ?
ತುಂಬಾ ನಾವು ಸ್ಪೆಷಾಲಿಟಿಯಿಂದ ಏನು ನೋಡಕ್ ಹೋಗ್ಲಿಲ್ಲ, ಕಾರಲ್ಲೇ ಕೂತಿದ್ವಿ. ರಾತ್ರಿ 1 ಗಂಟೆ ಕಾರಲ್ಲೇ ಇದ್ವಿ, ಮಲಗಿದ್ವಿ. ಬೆಳಗ್ಗೆ 6 ಗಂಟೆಗೆ ಎದ್ದು ಹೋಗಿ ನಡ್ಕೊಂಡು ಹೋದ್ವಿ. ಸ್ವಲ್ಪ ದೂರಕ್ಕೆ ಆಟೋ ಸಿಕ್ತು, ಹೋಗಿ ಸ್ನಾನ ಮಾಡಿದ್ವಿ, ಆಟೋದಲ್ಲೇ ಬಂದ್ವಿ. ಒಳಗಡೆ ಬಿಡ್ಲಿಲ್ಲ, ಹಂಗೆ ನಾವು ಇದಕ್ಕೆ ಹೋದ್ವಿ, ಅಯೋಧ್ಯೆಗೆ ಹೋದ್ವಿ.
ಅಯೋಧ್ಯೆಗೆ ಹೋಗ್ ಬಂದ್ವಿ. ಎಷ್ಟ್ ಖುಷಿ ಆಯ್ತು ಕಣ್ಣಾರೆ ನೋಡಿದಾಗ?
ತುಂಬಾ ಖುಷಿ ಆಯ್ತು. 144 ವರ್ಷಕ್ಕೆ ಒಂದ್ಸತಿ ಆಗೋದು, ನಮ್ಮ ಲೈಫಲ್ಲಿ ಇನ್ ಸಿಗಲ್ಲ, ಮುಂದೆ ಸಿಗಲ್ಲ, ಹಿಂದೆ ಸಿಗಿರ್ಲಿಲ್ಲ.
ಹೌದು.
ಆ ತರ ನಮ್ಗೆ ಒಂದ್ ಒಳ್ಳೆ ಇದಿತ್ತು.
ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನೋದು ನಂಬಿಕೆ ಇದೆ. ನೀವ್ ಅದನ್ನ ಎಷ್ಟು ನಂಬ್ತೀರಾ? ನಿಜವಾಗ್ಲೂ ಪುಣ್ಯ ಬರುತ್ತೆ?
ಖಂಡಿತ ನಂಬ್ಲೇಬೇಕಲ್ವಮ್ಮ, ಎಲ್ಲ ಇಂಥ ಸನಾತನ ಧರ್ಮದ್ದು ನಂಬ್ಲೇಬೇಕು.
ಮಹಾಕುಂಭಮೇಳ ನೋಡಿದ್ರ ಅಥವಾ
ಹೌದು, ಟಿ ನರಸೀಪುರ ನಮ್ದು. ಈ ಸಲ ಹೋಗಿ ನೋಡ್ಲಿಲ್ಲ, ನೋಡ್ಬೇಕಾಗಿತ್ತು.
ಇಲ್ಲ, ನಿಮ್ಮೂರಲ್ಲೂ ನೆಕ್ಸ್ಟ್ ನಡೆಯುತ್ತಲ್ಲ?
ಹೌದೌದೌದು, ನೋಡಿಲ್ಲ ಈ ಸಲ.
ಇನ್ನು ನೋಡಿಲ್ಲ.
ನೋಡಿಲ್ಲ.
ಓಕೆ, ಎಷ್ಟ್ ಖುಷಿ ಆಯ್ತು ಟಿವಿಲೆಲ್ಲ ನೋಡಿದಾಗ, ವಿಡಿಯೋಸ್ ಎಲ್ಲ ನೋಡಿದಾಗ?
ತುಂಬಾ ಖುಷಿ ಆಯ್ತು. ನಾನು ಲಾಸ್ಟ್ ಸೀಸನ್ ಟಿ ನರಸೀಪುರ ನಮ್ಮೂರು, ಅಲ್ಲೋಗಿ ನೋಡಿದಾಗ ಇಷ್ಟೊಂದು ಇದಾಗಿರ್ಲಿಲ್ಲ. ಈ ಸಲ ನೋಡಿದಾಗ ನೋಡ್ಬೇಕಾಯ್ತು ಅನ್ಸ್ತು.
ಈ ಪ್ರಯಾಗಲ್ಲಿ ನಡೀತಾ ಇರೋದೆಲ್ಲ ನೋಡಿದಾಗ?
ಟೈಮ್ ಸಿಕ್ಕಿಲ್ಲ. ಹಾ, ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ.
ಸರ್, ಒಂದ್ ಮಾತಿದೆ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ. ನೀವ್ ಅದನ್ನ ಎಷ್ಟು ನಂಬ್ತೀರಾ?
ಅದು ಅವ್ರವ್ರಿಗೆ ಬಿಟ್ಟಿದ್ದು, ನಾವ್ ಹೇಳಕ್ಕಾಗತ್ತಾ?
ಅವ್ರವ್ರ ನಂಬಿಕೆ.
ಅವ್ರವ್ರ ನಂಬಿಕೆ. ಪಾಪ ಕರ್ಮಗಳು ಯಾವ ತರ ಇರ್ತದೆ ಹಂಗೆ. ಕರ್ಮ ಜಾಸ್ತಿ ಮಾಡಿದ್ರೆ ತುಂಬಾ ನಂಬ್ತಾರೆ ದೇವ್ರನ್ನ.
ನೋಡುದು ಟಿವಿಯಲ್ಲಿ ನೋಡಿದ್ವಿ, ರಿಯಲ್ ಆಗಿ ನಾಳೆ ಹೋಗ್ತಾ ಇದ್ವಿ.
ಅದೇ ರಿಯಲ್ ಆಗಿ ನೋಡಿದ್ರೆ ಅಥವಾ ಟಿವಿಲೆಲ್ಲ ನೋಡಿದ್ರೆ? ಹೋಗ್ತಾ ಇದ್ದೀರಾ? ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಹೌದು, ತುಂಬಾ ತುಂಬಾ ಎಕ್ಸೈಟ್ ಆಗಿದ್ವಿ, ಹೋಗ್ಬೇಕು.
ವಿಡಿಯೋಸ್ ಎಲ್ಲ ನೋಡಿದಾಗ ಎಲ್ಲ ಎಷ್ಟು ಖುಷಿ ಆಯ್ತು?
ಭಯ ಆಗತ್ತೆ ನನಗೆ, ತುಂಬಾ ಕ್ರೌಡ್ ಇರುತ್ತಲ್ವಾ, ಸೊ ಏನಾಗತ್ತೆ ಅಂತ ಭಯ ಇದೆ. ಬಟ್ let's see, ನೋಡೋಣ.
ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನೋದು ನಂಬಿಕೆ ಇದೆ. ನೀವ್ ಅದನ್ನ ಎಷ್ಟು ನಂಬ್ತೀರಾ?
ಹೌದು, ನಂಬಿಕೆ ಇದೆ, ನಂಬಬೇಕು. ಈ ಸನಾತನ ಧರ್ಮದವರೆಲ್ಲ, ನಾವು ಸನಾತನದವ್ರಲ್ವಾ, ಸೊ ನಂಬಿಕೆ ಇರ್ಬೇಕು, ಇರ್ಬೇಕು.
ಪ್ರತಿಯೊಂದನ್ನು ನಂಬಿಕೆನೆ.
Historic ever in the Indian history we have seen such a Kumbh Mela. Foreigners, non-Hindus, non-believers also have come and have a dip. That shows the greatness of our Yogi Nath of Uttar Pradesh Chief Minister and Dr. Modi.
Triveni ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತಾರೆ. ನೀವ್ ಅದನ್ನ ಎಷ್ಟು ನಂಬ್ತೀರಾ? ನಿಜವಾಗ್ಲೂ ಪುಣ್ಯ ಬರುತ್ತಾ?
ಬರುತ್ತೆ ಅನ್ಕೊಂಡ್ರೆ ಬರುತ್ತೆ. That is the greatness of Hinduism. ಬರುತ್ತೆ ಅಂದ್ರೆ ಬರುತ್ತೆ. ಕಲ್ಲು ಅನ್ಕೊಂಡ್ರೆ ಕಲ್ಲು, ದೇವ್ರು ಅಂತಂದ್ರೆ ದೇವ್ರಾಗ್ತಾನೆ. ಅದರಲ್ಲಿ belief is very important. Faith, so the discipline ಇದ್ರೆ ಎನಿಥಿಂಗ್ can happen. ಅದನ್ನ ತೋರಿಸ್ತಾ ಇದಾರೆ ಜಾಗ ಸದಸ್ಯಿಗ. ನನಗೆ ಮಿಸ್ಟ್ರೀಸ್ ನೋಡ್ಬಿಟ್ಟು I wonder, ಇಷ್ಟೊಂದು ಶಕ್ತಿ ಇದೆಯಾ ನಮ್ಗೆ ಅನ್ಸುತ್ತೆ. ಈಗ ನಾವು we have not involved our self. Involvement ಆದ್ರೆ ಇವಾಲ್ವ್ಮೆಂಟ್ ಇದೆ ಅಂತ ನಂಗೆ ಅನ್ಸುತ್ತೆ ಮೇಡಮ್.
ಆದ್ರೆ ಒಂದ್ ಮಾತಿದೆ ಗೊತ್ತಾ, ನಾವು ಅಲ್ಲಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ ತಕ್ಷಣ ಪುಣ್ಯ ಬರುತ್ತೆ ಅಂತೆಲ್ಲ.
ಅದರಿಂದ ಸರ್ವಮಂಗಳಾದೇವಿ ಅನ್ನುವಂತಹ ಸ್ತ್ರೀ ನಾರಿ ಉತ್ಪಾದನೆ ಆಗುವಂಥದ್ದು.
ನೀವ್ ಅದನ್ನ ನಂಬ್ತೀರಾ? ಎಷ್ಟ್ ಮಿಸ್ ಮಾಡ್ಕೊಂತಾ
ಆಮೇಲೆ ಎಲ್ಲ ದೇವತೆಗಳು ತಮ್ಮ
ನಾನು ತುಂಬಾ ಮಿಸ್ ಮಾಡ್ಕೋತೀನಿ, ಆದ್ರೆ ನಂಬ್ತೀನಿ.
ಎಷ್ಟ್ ಮಿಸ್ ಮಾಡ್ಕೊಂತ ಇದ್ದೀರಾ?
ನಾವು ಹೋಗೋದಕ್ಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಮಿಸ್ ಮಾಡ್ಕೊಂತ ಇದ್ದೀವಿ.
ಒಂದ್ ಮಾತಿದೆ ಸರ್, ಅಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ ನಂಬ್ತೀರಾ ಸರ್? ಎಷ್ಟ್ ಪುಣ್ಯ ಬರುತ್ತೆ ಅಲ್ಲಿ ಹೋಗಿ ಸ್ನಾನ ಮಾಡಿದ್ರೆ?
ಆದ್ರೂ ನಮ್ಗೆ ನೀರ್ ತಂದ್ಕೊಟ್ರು ಅಲ್ಲಿಂದ, ನಾವ್ ಮನೇಲೇ ಸ್ನಾನ ಮಾಡ್ಕೊಂಡ್ರೆ ಖುಷಿ ಆಯ್ತು.
ಖುಷಿ ಆಯ್ತು.
ಅಲ್ಲ ಅನ್ನಿಸ್ತು ನನಗೆ. ದೈಹಿಕವಾಗಿ ಶಕ್ತಿ ಇಲ್ದ ಕಾರಣ ನಾನು ಕುಂಭಮೇಳಕ್ಕೆ ಹೋಗ್ಲಿಲ್ಲ. ಇಲ್ಲಾಂದ್ರೆ
ಒಂದ್ ನಂಬಿಕೆ ಇದೆ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ, ಅದು ನೀವೆಷ್ಟು ನಂಬ್ತೀರಾ?
ಹೌದು, ಧಾರ್ಮಿಕ ನಂಬಿಕೆಗಳು ಪುರಾತನ ಕಾಲದಿಂದ ಬಂದಂತವು, ಇವತ್ತು ಅದು ಉಟ್ಕೊಂಡಿದ್ದಲ್ಲ. ಹಾಗಾಗಿ ನಂಬಿಕೆ ಅದು ಸತ್ಯ ಅನ್ಸುತ್ತೆ. ಯಾಕೆಂದ್ರೆ ಪಂಚಭೂತಗಳು ಪ್ರಕೃತಿಗೆ ಅದು ಸೇರ್ಕೊಂಡಿರೋದು. ಸೊ ಹಾಗಾಗಿ ನಮ್ಮ ದೇಹ ಪ್ರಕೃತಿ ಎರಡು ಒಂದಿದೆ. ಸೊ ಅದಕ್ಕಾಗಿ ಆ ನಂಬಿಕೆ ನಿಜ ಅನ್ಸುತ್ತೆ.
ಸರ್, ಅಲ್ಲಿ ಒಂದ್ ನಂಬಿಕೆ ಇದೆಯಲ್ವಾ ಸರ್, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನೋದು, ಅದು ಎಷ್ಟು ನಿಜ?
ಹೌದು. ಅದು ನಂಬಿದ್ರೆ ನಂಬ್ದಂಗಮ್ಮ. ಗಂಗಾ ಯಮುನಾ ಸರಸ್ವತಿ ಅಲ್ಲಿರೋದು. ಅವ್ರ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿಂದ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಮೇಲೆ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬಂದ್ಬಿಟ್ಟು ಆ ಕಲರ್ ಕಾಣುತ್ತೆ. ಆ ಸರಸ್ವತಿ ಅನ್ನೋದು ಅಶೋಕ್ ಚಕ್ರವರ್ತಿ ಇದಾರೆ ನೋಡಿ, ಅವ್ರ ಒಳಗಿಂದ ಬರುತ್ತಂತೆ. ಅದೆಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ ಅಂತ ಒಂದಿದು.
ಅಂದ್ರೆ ಎಷ್ಟು ಪುಣ್ಯ ಬರುತ್ತೆ ಅನ್ನೋದು ಎಷ್ಟು ನಂಬ್ತೀರಾ?
ಮೇಡಮ್, ಈಗ ನಾನು ಏನ್ ಹೇಳ್ತೀನಿ ಅಂದ್ರೆ, ನಮ್ ತೂಕ ನೋಡ್ಬೋದು, ದೇವ್ರ ತೂಕ ನೋಡಕ್ಕಾಗಲ್ಲ. ಒಂದ್ ಪಾಯಿಂಟ್. ಜೊತೆಗೆ ನಮ್ಗೆ ಒಳ್ಳೇದು ಕೆಟ್ಟದ್ದು ಪುಣ್ಯ ಅನ್ನೋದು ಏನೋ ನಾವು ನಂಬಿಕೆ ಮೇಲೆ ಇಟ್ಕೊಂಡಿದೀವಿ. ಏನೋ ಬಂದಾಗ ಏನೋ ಒಂದ್ ಸ್ವಲ್ಪ ಒಳ್ಳೇದಾಗುತ್ತಲ್ವಾ ಅಂದ್ರೆ ಏನೋ ಯಾವ್ದೋ ಬಾಕಿ ಬರ್ಬೇಕಾಗಿರೋದು, ಬಾಡಿಗೆ ಬರ್ಬೇಕಾಗಿರೋದು, ಸಾಲ ಸೋಲ ಈ ತರ ಏನಾದ್ರೂ ಒಂದ್ ಒಳ್ಳೇದಾಗುತ್ತೆ.
ಮಗನ್ಗ್ ಮದ್ವೆ ಆಗಿರ್ಲಿಲ್ಲ, ಮದ್ವೆ ಆಯ್ತು, ಮಕ್ಳಾಯ್ತು, ಚೆನ್ನಾಗಾಯ್ತು. ನಮ್
ಮಾಡ್ಕೊಂತ ಇದ್ದೀರಾ? ಹೋಗ್ಬೇಕು ಅಂತ ಅನ್ಸಿಲ್ವಾ?
ಹೋಗ್ಲೇಬೇಕಂತ್ಕೊಂಡಿದೀನಿ, ಬಟ್ ಆಗ್ತಾ ಇಲ್ಲ ಮೇಡಮ್. ಕಮಿಟ್ಮೆಂಟ್ ಇಂದ ಆಗ್ತಾ ಇಲ್ಲ, ಬಟ್ ಹೋಗ್ಲೇಬೇಕಂತಿದೀವಿ ಮೇಡಮ್.
ಸರ್, ಒಂದ್ ಮಾತಿದೆ ಅಲ್ವಾ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನೋದೊಂದ್ ಮಾತಿದೆ, ಎಷ್ಟು ನಂಬ್ತೀರಾ?
ಮೇಡಮ್, ನಮ್ಮ ಇಂಡಿಯನ್ಸ್ ಎಲ್ಲ ನಂಬಿಕೆ ಮೇಲೆ ಉಳಿತಾ ಇರೋದು. ಸೊ ಅದು ನಂಬಿಕೆ ಅಂತ ಇವಾಗಿಲ್ಲ, ನಮ್ ತಾತನ ಕಾಲದಿಂದಾನೇ ಇದೆ ಆ ನಂಬಿಕೆ. ಸೊ ಅದು ಖಂಡಿತ ಆಗುತ್ತೆ ಮೇಡಮ್. ಹಂಗೆ ಎಲ್ಲ ಹೋಗ್ ಬಂದವರೆಲ್ಲ ಹೇಳಿದ್ದಾರೆ, ಒಳ್ಳೆ ಪಾಸಿಟಿವ್ ಆಗಿ ಹೇಳಿದ್ದಾರೆ. ಅದೇನು ಸ್ನಾನ ಮಾಡಿದ್ರೆ ಅಷ್ಟು ಒಂಥರ ಪಾಸಿಟಿವ್ ಎನರ್ಜಿ ಸಿಕ್ಕಿದೆ ನನ್ಗಂತೆಲ್ಲ ಹೇಳಿದ್ದಾರೆ. ಹೋದವ್ರು ತಿರ್ಗಾ ಹೋಗ್ಬೇಕಂತೆಲ್ಲ ಬೇರೆ ಕಾಯ್ತಿದ್ದಾರೆ. ಸೊ ನಿನ್ನೆ ಒಬ್ಬರನ್ನ ಮೀಟ್ ಮಾಡಿದೆ, ಅಲ್ಲಿಂದ ಸ್ವಲ್ಪ ನೀರ್ ತಗೊಂಬಂದ್ ಕೊಟ್ರು ನನಗೆ, ನೀವು ಸ್ನಾನ ಮಾಡ್ಕೊಳ್ಳಿ ಅಂತ. ಬಟ್ ಅವ್ರು ಹೇಳಿದ್ಮೇಲೆ ನಾನು ಹೋಗ್ಲೇಬೇಕಂತಿದ್ದೀನಿ ಮೇಡಮ್, ಹೋಗ್ತೀನಿ ಮೇಡಮ್.
ಮಾಡ್ಕೊಂಡ್ರೆ ಹೋಗ್ಬೇಕಿತ್ತು ಅಂತ
ಅನ್ಸ್ತಾ ಇದೆ, ಆದ್ರೆ ಅಲ್ಲಿ ಕಷ್ಟ ಅಲ್ವಾ, ರಶ್ ಇದೆಯಲ್ಲ, ಭಯ ಆಗುತ್ತೆ, ಅದಕ್ಕೆ ಹೋಗಿಲ್ಲ.
ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನೋ ಮಾತಿದೆ, ನೀವ್ ಎಷ್ಟು ನಂಬ್ತೀರಾ? ನಿಜವಾಗ್ಲೂ ಪುಣ್ಯ ಬರುತ್ತಾ?
ಬರುತ್ತೆ, ಪುಣ್ಯ ಬರುತ್ತೆ. ಹೋಗಿದ್ವಿ ನಾವು, ಆದ್ರೆ ಕುಂಭಮೇಳಗ್ ಹೋಗಿಲ್ಲ. ಕಾಶಿಗೆ ಹೋದಾಗ ತ್ರಿವೇಣಿ ಸಂಗಮ ಹೋಗಿ ಬಂದಿದ್ವಿ.
ಎಷ್ಟ್ ಖುಷಿ ಅನಿಸ್ತದೆ? ಮಿಸ್ ಮಾಡ್ಕೊಂತ ಇದ್ದೀರಾ?
ಮಿಸ್ ಮಾಡ್ಕೊಂತ ಇದೀನಿ, ನಮಗೆ ಟಿಕೆಟೇ ಸಿಕ್ಕಿಲ್ಲ ಹೋಗೋದಿಕ್ಕೆ.
ಇವಾಗ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನೋದು ಮಾತಿದೆ, ನೀವೆಷ್ಟು ನಂಬ್ತೀರಾ ಅದನ್ನ?
ಹಂಗಲ್ಲ, ಏನೋ ಒಂದ್ ಹೇಳ್ತಾರಲ್ವಾ, ನಮಗೂ ಆಸೆ ಇರುತ್ತೆ ಅಲ್ವಾ.
ಆ ಅನುಭವನ ನಾವು ಎಂಜಾಯ್ ಮಾಡಿದ್ರೆ ಗೊತ್ತಾಗೋದು. ಅಲ್ಲಿ ಹೋಗಿ ಬಂದು ಎಂಜಾಯ್ ಮಾಡಿದ್ರೆ ಅದು ಅನುಭವ ಗೊತ್ತಾಗೋದು. ನಾವು ಇಲ್ಲಿಂದ ನಾವು ಕೇಳ್ತೀವಲ್ಲ, ಕೇಳೋದ್ಬಿಟ್ಟು ಅಲ್ಲಿ ಹೋದ್ರೆ ಅದು ವೈಬ್ರೇಟ್, ಆನಂದ ಅಂತ ಹೇಳಿದ್ರೆ ಎಂಜಾಯ್ ಮಾಡಬೇಕು. ನಮ್ಮ ಫ್ರೆಂಡು ಡೈಲಿ ಫೋಟೋ ಕಳಿಸ್ತಾ ಇರ್ತಾರೆ. ಡೈಲಿ ಯಾವ ಅಂದರೆ ವೀಕ್ಲಿ 2 time 2 time photo ಬರ್ತಾ ಇರ್ತದೆ. ಇವನು ಆಲ್ರೆಡಿ ಇದೆ.
ಸರ್, ಇನ್ನೊಂದು, ಅಲ್ಲಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ನೀವ್ ಅದನ್ನ ಎಷ್ಟು ನಂಬ್ತೀರಾ? ನಿಜವಾಗ್ಲೂ ಅಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತಾ?
ನಾನು ಅದೇ ನೀವು ಕೇಳಿದ್ದಕ್ಕೆ ಒಳ್ಳೇದು. ನೀವು ನಮ್ಮ ಫೋನ್ನೆಲ್ಲ ವೈರಸ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತೀವಿ. ಫೋನ್ ವೈರಸ್ ಆದರೆ ಏನಾಗ್ತದೆ? ಜಸ್ಟ್ ನಮ್ಮ ಬಾಡಿಲಿರೋ ಹಾಳಾಗಿರೋದನ್ನ ನಾವು ಮಾಡುವ ಅದು ಕ್ಲೀನ್ ಮಾಡೋ ನಮ್ಮ ಜ್ಞಾನದಿಂದ ನಮ್ಮನ್ನು ಉದ್ಧಾರ ಮಾಡ್ಕೊಳ್ಬೇಕು. ಅಲ್ಲಿ ಸಿಕ್ಕೋ ಜ್ಞಾನ ಅದನ್ನು ನಾವು ಸರಿಯಾಗಿ ಬೆಳೆಸ್ಕೊಂಡ್ರೆ ನಾವು ಪುಣ್ಯ ಸಿಗ್ತದೆ. ಇದನ್ನೇ ಪುಣ್ಯ ಅಂತ ಹೇಳೋದು. ನಮ್ಮ ವೈರಸ್ ಅಟ್ಯಾಕ್ ಫೋನ್ ವರ್ಕ್ ಆಗಲ್ಲ. ಜೀವನದಲ್ಲಿ ನಾವು ಸ್ನಾನ ಮಾಡುವಾಗ ಏನಾಗ್ತಂದ್ರೆ ನಮ್ಮ ಬಾಡಿಲಿರೋ ವೇಸ್ಟೇಜ್ ಸರಿ ಹೋಗುತ್ತೆ, ಅವು ನಾವು ಮುಂದುವರಿಕಾಣ ಜ್ಞಾನ ಸಿಗ್ತದೆ. ಅದನ್ನೇ ಪುಣ್ಯ ಅಂತ ಹೇಳೋದು.
ಎಷ್ಟ್ ಮಿಸ್ ಮಾಡ್ಕೊಂಡ್ರೆ ಹೋಗ್ಬೇಕಿತ್ತು ಅಂತ ಅನಿಸ್ತಾ?
ಏನ್ ಆತರ ಇಲ್ಲಮ್ಮ, ದೇವ್ರ ಎಲ್ಲಾ ಕಡೆ ಇರ್ತಾನೆ. ಈ ಅಷ್ಟೊಂದ್ ರಶ್ ಅಲ್ಲಿ ಹೋಗಿ ನಾವ್ ಏನ್ ಮಾಡಕ್ಕಾಗತ್ತೆ? ಹೆಲ್ತ್ ಇಶ್ಯೂಸ್ ಇರೋಂಥವ್ರು, ಏಜ್ ಪರ್ಸನ್ಸ್ ಹೋಗುವಂತೂ ಇದೇನಿಲ್ಲ. ಅನುಕೂಲ ಇದ್ರೆ ಎಲ್ರಿಗೂನು ಹೋಗಿ ನೋಡ್ಬೇಕಂತ ಅನ್ಸುತ್ತೆ. ಆದ್ರೆ ಈ ತರ ಒಂದು ಪರಿಸ್ಥಿತಿಗಳಲ್ಲಿ ಜನ ಎಷ್ಟ್ ಮಟ್ಟಿಗೆ ಹೋಗಿ ನೋಡಕ್ಕಾಗತ್ತೆ?
ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ ನೀವ್ ಅದನ್ನ ಎಷ್ಟ್ ನಂಬ್ತೀರಾ?
ಅಲ್ಲ, ಪುಣ್ಯ ಅಂತಲ್ಲ, ಈಗ ಎಲ್ಲಾ ಭಗವಂತ ಎಲ್ಲಾ ಕಡೆ ಇದ್ದಾನೆ ಅಲ್ವಾ? ಅಲ್ಲಿ ಹೋಗ್ದೇ ಇರೋಂಥವ್ರು ಅಲ್ಲಿಗೆ ಏನಾಗ್ತಾರೆ? ಅಲ್ಲಿ ಹೋಗಿ ಮುಳುಗ್ಲೇ ಇಲ್ಲ ಅಂತಂದ್ರೆ, ಅಲ್ಲಿ ಸ್ನಾನ ಮಾಡಿಲ್ಲ ಅಂತಂದ್ರೆ ಅವ್ರ ಜೀವನ ಅಲ್ಲಿಗೆ ಏನು ಉಪಯೋಗನ ಇಲ್ಲ ಅಂತನಾ? ಏನ್ ಆತರ ಏನು ಇಲ್ಲ. ಇದೆಲ್ಲ ಜನ ಒಂದು ಅದೊಂದು ಒಂದ್ ನಂಬಿಕೆ ಇಟ್ಕೊಂಡು ಏನೋ ಅಲ್ಲಿ ಮಿಂದ್ರೆ ಅವ್ರಿಗೆ ಏನೋ ಒಂದು ದೇವ್ರು ಒಳ್ಳೇದ್ ಮಾಡತ್ತಾನೆ ಅನ್ನೋ ಒಂದು ಇಷ್ಟೇ. ಅಷ್ಟ್ ಬಿಟ್ರೆ ಇನ್ ಜನರಲ್ ನಾನು ಹೇಳ್ಬೇಕು ಅಂತಂದ್ರೆ ಎಲ್ಲಾ ಕಡೆ ದೇವ್ರು ಇದ್ದಾನೆ, ಶಿವನ್ ಇಲ್ಲಿಂದ ನೆನ್ಸ್ಕೋಬಹುದು. ಅದ್ರ ಬಗ್ಗೆ ನಾನು ಏನ್ ಕಾಮೆಂಟ್ಸ್ ಅಂತ ಏನಿಲ್ಲ. ನಿಮ್ಗೆ ಅನುಕೂಲ ಇದ್ರೆ ನೀವು ಖಂಡಿತ ನೀವು ದರ್ಶನ ಮಾಡ್ಬೋದು. ಈಗ ನಾವು ಟಿವಿಗಳಲ್ಲಿ ಮತ್ತೆ ಪೇಪರ್ಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಅಲ್ಲಿ ಆಗ್ತಕ್ಕಂತ ಅವಘಡಗಳು. ಸೊ ಇದೆಲ್ಲ ಬೇಕಾ ಅನ್ಸುತ್ತೆ. ಅಷ್ಟೆಲ್ಲ ಮೇಲೆ ಯಾರೋ VIP ದರ್ಶನ ಮಾಡ್ತಾರೆ, ಸಾಮಾನ್ಯ ಜನಕ್ಕೆ ಎಲ್ಲಿ ಅನುಕೂಲ ಆಗತ್ತೆ? ಸೊ ಅವ್ರಿಗೂ ಕೂಡ ಸಿಗೋ ಮಟ್ಟಕ್ಕೆ ಇದ್ರೆ ನಾವು ಕೂಡ ದರ್ಶನ ಮಾಡ್ತೀವಿ, ಇಲ್ಲ ಅಂತೇನಿಲ್ಲ. ನಾವು ಹಿಂದೂ ವಿರೋಧಿಗಳಲ್ಲ ಅಥವಾ ದೇವರುಗಳ ವಿರೋಧಿಗಳಲ್ಲ. ಸೊ ಹಂಗಾಗಿ ನನ್ ಕಡೆಯಿಂದ ಹೇಳೋದಂದ್ರೆ ಅನುಕೂಲ ಇದ್ರೆ ನೀವು ದಯವಿಟ್ಟು ಪಡೀರಿ, ಅದ್ರದ್ದೇನಿಲ್ಲ. ನಮಗೂ ಕೂಡ ಅನುಕೂಲ ಕೊಟ್ರೆ ನಾವು ಹೋಗ್ತೇವೆ.
ಮೇಡಮ್, ಒಂದ್ ಮಾತಿದೆ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ. ನೀವ್ ಎಷ್ಟು ನಂಬ್ತೀರಾ? ನಿಜವಾಗ್ಲೂ ಅಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ?
ಹೌದು, ಅದನ್ನ ನಂಬ್ಲೇಬೇಕಲ್ವಾ? ನಮ್ದಲ್ಲೇನೆ ಅಷ್ಟೊಂದೆಲ್ಲ ಮಾಡ್ತಿದ್ದೀರಾ ಅಲ್ವಾ?
ಒಂದ್ ಮಾತಿದೆ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ.
ಪುಣ್ಯ ಬರುತ್ತೆ.
ಎಷ್ಟು ನಿಜ ಅದು? ನಿಜವಾಗ್ಲೂ ಪುಣ್ಯ ಬರುತ್ತಾ ಸ್ನಾನ ಮಾಡಿದ್ರೆ?
ನಿಜವಾಗೂ ಬರುತ್ತೆ ಮೇಡಮ್, ನಮ್ಗೆ ನಂಬಿಕೆ ಇದೆ, ನಿಜವಾಗೂ ಇದೆ.
ಎಷ್ಟ್ ಖುಷಿ ಅನ್ಸುತ್ತೆ ನೋಡ್ದಾಗ ಅದನ್ನೆಲ್ಲ ವೈಭೋಗ ನೋಡ್ದಾಗ?
ಅದು ಭಾರತ ದೇಶದ ಒಂದು ಸಂಸ್ಕೃತಿ, ನಮ್ಮ ಸನಾತನ ಧರ್ಮ ಅಂತ ಏನ್ ಹೇಳ್ತಾರೆ, ಅದನ್ನ ನಾವು ಕಾಪಾಡ್ಲೇಬೇಕಾಗಿದೆ. ಹಾಗಾಗಿ ಅದನ್ನೆಲ್ಲ ನಾವು ಅಟೆಂಡ್ ಮಾಡ್ಬೇಕು, ಗೌರವಿಸ್ಬೇಕು, ಪ್ರೀತಿಸ್ಬೇಕು.
ಸರ್, ಒಂದ್ ಮಾತಿದೆ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ. ಎಷ್ಟು ನಿಜ ಅದು? ನಿಜವಾಗ್ಲೂ ಪುಣ್ಯ?
ಅದ್ರ ಬಗ್ಗೆ ನನಗೆ ನಂಬಿಕೆ ಇಲ್ಲ. ನಾವು ದೇವ್ರು ಏನಂತ ನಂಬ್ತೀವಿ, ಅದಕ್ಕೆ ನಾವು ಗೌರವ ಕೊಡ್ಬೇಕಾಗಿದೆ. ಪುಣ್ಯ ಬರೋದು ಬಿಡೋದು ಭಗವಂತನ ಬಿಟ್ಟು.
ನೋಡಿಲ್ಲ. ಸರ್, ಆದ್ರೂ ಒಂದ್ ನಂಬಿಕೆ ಇದೆ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ. ನೀವ್ ಅದನ್ನ ಎಷ್ಟು ನಂಬ್ತೀರಾ, ಎಷ್ಟು ನಿಜ?
100% ನಂಬಿಕೆ, 100% ಸ್ನಾನ ಮಾಡಿದ್ರೆ ಡೆಫಿನೆಟ್ಲಿ ಪುಣ್ಯ ಇದೆ.
ಎಷ್ಟು ಮಿಸ್ ಮಾಡ್ಕೊಂತ ಇದೀರಾ ಆ ವೈಭೋಗನೆಲ್ಲ? ಹೋಗ್ಬೇಕು ಅಂತ?
ಸೂಪರ್ ಆಗಿ ಹೋಗ್ಬೇಕನ್ಸುತ್ತೆ ನಮ್ಗೆ. ಆತ ನಮ್ ಕಾಲ ಶುಗರ್ ಇದೆ, ಅಲ್ಲಿಗೆ ಹೋಗಕ್ಕೆ ಆಗಲ್ಲ. ಅದಕ್ಕೋಸ್ಕರ ಹೋಗಿ ಅಷ್ಟು ದೂರ ನಡಿಬೇಕು ಬೇಕು. ಎರಡು ಕಣ್ಣು ಸಾಲದು ಹೇಳಕ್ಕೆ.
ಸರ್, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತಾರಲ್ಲ, ಎಷ್ಟು ನಂಬ್ತೀರಾ, ಎಷ್ಟು ನಿಜ ಅದು?
ಅದು ಜನಗಳ ನಂಬಿಕೆ ಮೇಲೆ ಹೋಗುತ್ತೆ, ನಾವು ಹೇಳೋದಲ್ಲ. ಅದು ಅವ್ರವ್ರ ಅಭಿಪ್ರಾಯ, ಅವರ ಒಂದೊಂದು ಒಬ್ಬೊಬ್ರು ಒಂದೊಂಥರ. ಹೋಗೋದು ಒಳ್ಳೆ ಕಾರ್ಯಕ್ಕೆ, ಅದನ್ನ ನಾವು ಶುದ್ಧ ಮಾಡ್ಕೊಳ್ಬೇಕೇ ವಿನ ನಾವು ಅಪವಿತ್ರ ಮಾಡ್ಕೊಂಡು ಹೋಗಿ ಗಂಗೆಯಲ್ಲಿ ಮುಳುಗಿದ್ರೆ ಏನ್ ಪ್ರಯೋಜನ ಇಲ್ಲ.